ಒಂದು ಕಾಲದಲ್ಲಿ ಈಕೆ ಬಾಲಿವುಡ್ನ ಸಖತ್ ಡಿಮ್ಯಾಂಡ್ ಹೊಂದಿದ್ದ ಹೀರೋಯಿನ್. ಸಲ್ಮಾನ್ ಖಾನ್, ಶಾರುಖ್ ಖಾನ್, ಅಮೀರ್ ಖಾನ್, ಅಕ್ಷಯ್ ಕುಮಾರ್, ರಾಜ್ ಬಬ್ಬರ್, ಜಾಕಿ ಶ್ರಾಫ್, ಸೈಫ್ ಅಲಿ ಖಾನ್ ಮೊದಲಾದ ಹೀರೋಗಳ ಜೊತೆಗೆ ಜೋಡಿಯಾಗಿ ಸಾಕಷ್ಟು ಹಾಟ್ ಆಗಿ ಕಾಣಿಸಿಕೊಂಡವಳು. ಕನ್ನಡದಲ್ಲೂ ನಮ್ಮ ವಿಷ್ಣುದಾದ ಜೊತೆಗೆ ವಿಷ್ಣು ವಿಜಯ ಎಂಬ ಸಿನಿಮಾದಲ್ಲಿ ಕಾಣಿಸಿಕೊಂಡಾಕೆ. ಮುಂಬೈಯನ್ನು ಒಂದು ಕಾಲದಲ್ಲಿ ನಡುಗಿಸಿದ ಮಾಫಿಯಾ ಡಾನ್ ಒಬ್ಬನ ಜೊತೆಗೆ ಈಕೆಗೆ ಸಂಬಂಧವಿತ್ತು. ಸ್ಟಾರ್ಡಸ್ಟ್ ಎಂಬ ಜನಪ್ರಿಯ ಮ್ಯಾಗಝಿನ್ನಲ್ಲಿ ಸಂಪೂರ್ಣ ತೆರೆದೆದೆಯಲ್ಲಿ ಕಾಣಿಸಿಕೊಂಡು ಆ ಕಾಲದಲ್ಲಿ ದೇಶಾದ್ಯಂತ ಸಂಚಲನ ಮೂಡಿಸಿದ್ದ ಹಾಟ್ ನಟಿ ಈಕೆ. ಆದ್ರೆ ಈಗ ಈ ಲೈಫೇ ಸಾಕಾಗಿದೆ ಅಂತ ಪ್ರಯಾಗ್ರಾಜ್ನಲ್ಲಿ ನಡೀತಾ ಇರುವ ಮಹಾಕುಂಭ ಮೇಳದಲ್ಲಿ ದೀಕ್ಷೆ ತೆಗೆದುಕೊಂಡು ಸನ್ಯಾಸಿ ಆಗ್ಬಿಟ್ಟಿದ್ದಾಳೆ. ಒಂದು ಕಾಲದ ಈ ಮಾದಕ ಸುಂದರಿ ಸನ್ಯಾಸದತ್ತ ಸಾಗಿದ್ದೇಕೆ, ಅವಳ ಜೀವನದಲ್ಲಿ ಏನೆಲ್ಲ ನಡೀತು ಈ ವಿಡಿಯೋದಲ್ಲಿ ನೋಡೋಣ. ಇದು ಮಮತಾ ಕುಲಕರ್ಣಿ ಎಂಬ ಒಂದು ಕಾಲದ ಬಿಂದಾಸ್ ನಟಿಯ ರೋಚಕ ಲೈಫ್ ಜರ್ನಿ. ಮಮತಾ ಕುಲಕರ್ಣಿ ಅಂದ್ರೆ ಹಿಂದಿ ಚಿತ್ರರಸಿಕರಿಗೆಲ್ಲ ಗೊತ್ತಿರುವಂತಹ ಹೆಸರು. ತೊಂಬತ್ತರ ದಶಕದ ಹಿಂದಿ ಸಿನಿ ಪ್ರೇಮಿಗಳು ಈಕೆಯ ಫಿಲ್ಮ್ ರೋಲ್ಗಳನ್ನ ಮರೆಯೋದೇ ಇಲ್ಲ. ಕರಣ್ ಅರ್ಜುನ್, ಬಾಜಿ, ಛುಪಾ ರುಸ್ತಮ್, ಸಬ್ಸೆ ಬಡಾ ಖಿಲಾಡಿ ಮೊದಲಾದ ಚಿತ್ರಗಳಲ್ಲಿ ಈಕೆ ನಾಯಕಿಯಾಗಿ ನೋಡುಗರನ್ನ ಸೂಜಿಗಲ್ಲಿನಂತೆ ಸೆಳೀತಾ ಇದ್ದವಳು. ಸಲ್ಮಾನ್ ಖಾನ್ ಹಾಗೂ ಶಾರುಖ್ ಖಾನ್ ಜೋಡಿಯಾಗಿ ಈಕೆ ನಟಿಸಿದ Karan Arjun film super hit ಆಗಿ ಮಮತಾ ಕುಲಕರ್ಣಿಯನ್ನ ಮತ್ತಷ್ಟು ಪಾಪ್ಯುಲರ್ ಮಾಡ್ತು. ತಮಿಳು ಹಾಗೂ ತೆಲುಗು ಫಿಲ್ಮ್ಗಳಲ್ಲಿ ಮೊದಮೊದಲಿಗೆ ಕಾಣಿಸಿಕೊಂಡಂತಹ ಮಮತಾ ಬಳಿಕ ಕೆಲವು ಮಲಯಾಳಂ, ತೆಲುಗು ಚಿತ್ರಗಳಲ್ಲೂ ನಟಿಸಿದ್ದಾರೆ. ತಿರಂಗ ಚಿತ್ರದ ಮೂಲಕ ಸಾವಿರದ ಒಂಬೈನೂರ ತೊಂಬತ್ತೊಂದರಲ್ಲಿ ಹಿಂದಿಗೆ ಕಾಲಿಟ್ಟ ಮಮತಾ ಕುಲಕರ್ಣಿ ಆ ಬಳಿಕ ಹಲವು ಹಿಟ್ ಚಿತ್ರಗಳನ್ನ ನೀಡಿ ನಿರ್ಮಾಪಕರ ಬೇಡಿಕೆಯ ಹೀರೋಯಿನ್ ಆದ್ಲು. ಮಮತಾ ಕುಲಕರ್ಣಿ ಜನಿಸಿದ್ದು ಮಹಾರಾಷ್ಟ್ರದ ಮುಂಬೈನ ಒಂದು ಮಧ್ಯಮ ವರ್ಗದ ಮರಾಠಿ ಬ್ರಾಹ್ಮಣ ಕುಟುಂಬದಲ್ಲಿ. ಸಾವಿರದ ಒಂಬೈನೂರ ಎಪ್ಪತ್ತೆರಡರಲ್ಲಿ ಜನಿಸಿದ ಮಮತಾ ಅವರ ತಂದೆ ಮುಕುಂದ್ ಕುಲಕರ್ಣಿ ಮುಂಬೈನ ಮಾಜಿ ಸಾರಿಗೆ ಆಯುಕ್ತರಾಗಿದ್ರು. ಮಮತಾಗೆ ಇಬ್ಬರು ಸಹೋದರಿಯರು ಇದ್ದಾರೆ. ಜುಹುವಿನ ಸೇಂಟ್ ಜೋಸೆಫ್ ಪ್ರೌಢಶಾಲೆಯಲ್ಲಿ ಶಿಕ್ಷಣ ಪಡೆದ ಮಮತಾ ನಂತರ ಆಕ್ಟಿಂಗ್, ಮಾಡ್ಲಿಂಗ್, ನಂತರ ಸಿನಿಮಾ ನಟನೆಯ ಕಡೆಗೆ ಹೊರಳಿಕೊಂಡ್ಲು. ಇದೇ ಸಂದರ್ಭದಲ್ಲಿ ಆಕೆ ಆಗಿನ ಪಾಪ್ಯುಲರ್ ಮ್ಯಾಗಝಿನ್ ಸ್ಟಾರ್ ಡಸ್ಟ್ನ ಕವರ್ ಪೇಜ್ಗೆ ನೀಡಿದ ಒಂದು ತೆರೆದೆದೆಯ ಫೋಟೋ ಶೂಟ್ ಭಾರಿ ಹಲ್ಚಲ್ ಸೃಷ್ಟಿಸಿತ್ತು. ಆಗ ಆಕೆ ಕೇವಲ ಒಂಬತ್ತನೇ ತರಗತಿ ವಿದ್ಯಾರ್ಥಿನಿಯಾಗಿದ್ಲು. ಒಂಬತ್ತನೇ ತರಗತಿಯಲ್ಲಿದ್ದಾಗಲೇ ಸಂಚಲನ ಸೃಷ್ಟಿಸಿತ್ತು ಈಕೆಯ ಫೋಟೋ. ಹಾಲಿವುಡ್ ನಟಿ ಡೆಮಿ ಮೂರ್ ಎಂಬಾಕೆಯ ಒಂದು ಫೋಟೋವನ್ನ ಆಕೆಗೆ ತೋರಿಸಿದ ಸ್ಟಾರ್ ಡಸ್ಟ್ ಟೀಮ್ ಈ ರೀತಿಯಾದಂತಹ ಪೋಸ್ ನಮಗೆ ಕೊಡಬೇಕು ಅಂತ ಕೇಳತ್ತೆ. ಮಮತಾ ಸ್ವಲ್ಪವೂ ಅಂಜದೆ ಅಳುಕದೆ ಅದಕ್ಕೆ ಒಪ್ಪಿ ಹಾಗೆ ಪೋಸ್ ಕೊಡ್ತಾಳೆ. ಇನ್ನು ಮುಂದೆ ಹೋಗಿ ನಾನಿನ್ನು ವರ್ಜಿನ್ ಎಂಬ ಹೇಳಿಕೆ ಕೂಡ ಕೊಡ್ತಾಳೆ. ಇದನ್ನೆಲ್ಲ ವಿವಾದ ಮಾಡೋಕೆ ಮಾಡಿದ್ದಲ್ಲ, ನಂಗೆ ಆಗ ನಗ್ನತೆ ಅಂದ್ರೆ ಏನು ಅಂತಾನೆ ಗೊತ್ತಿರ್ಲಿಲ್ಲ ಅಂತ ಮಮತಾ ಆ ಬಳಿಕ ಹೇಳಿಕೊಂಡಿದ್ರು. ಅದೇನೇ ಇದ್ರೂ ಇವೆಲ್ಲ ಮಮತಾ ಕುಲಕರ್ಣಿಗೆ ಬೋಲ್ಡ್ ಅಂಡ್ ಬ್ಯೂಟಿಫುಲ್ ಅನ್ನೋ ಇಮೇಜ್ ತಂದು ಕೊಟ್ಟಿದ್ದಂತೂ ನಿಜ.
ನಂತರ ಮಮತಾ ಹಿಂದಿ ಫಿಲ್ಮ್ಗಳಲ್ಲಿ ಬ್ಯುಸಿಯಾಗಿದ್ರು. ಸಲ್ಮಾನ್ ಖಾನ್, ಶಾರುಖ್ ಖಾನ್ ಮೊದಲಾದ ದೊಡ್ಡ ಹೀರೋಗಳ ಜೊತೆಗೆ ನಟಿಸೋ ಆಫರ್ ಆಕೆಗೆ ಬರೋಕೆ ಶುರುವಾಯಿತು. ಸಾವಿರದ ಒಂಬೈನೂರ ತೊಂಬತ್ತೈದರ ಸುಮಾರಿಗೆ ಈಕೆ ಖ್ಯಾತಿಯ ಉತ್ತುಂಗದಲ್ಲಿದ್ಲು. ಆ ವರ್ಷ ಅಮೀರ್ ಖಾನ್ ಜೊತೆಗೆ ಆಕೆ ನಟಿಸಿದ ಬಾಜಿ ಫಿಲ್ಮ್ ಹಿಟ್ ಆಯಿತು. ಅದೇ ಹೊತ್ತಿನಲ್ಲಿ ಆಕೆಗೆ ಮುಂಬೈ ಮಾಫಿಯಾದ ಡಾನ್ಗಳಾದ ಛೋಟಾ ರಾಜನ್ ಹಾಗೂ ವಿಕಿ ಗೋಸ್ವಾಮಿ ಜೊತೆಗೆ ಸಂಬಂಧ ಇದೆ ಎನ್ನುವಂತಹ ಗಾಸಿಪ್ ಕೂಡ ಎಲ್ಲೆಡೆ ಸುದ್ದಿಯಾಯಿತು. ಇದಕ್ಕೆ ಸರಿಯಾಗಿ ಆಕೆ ಅವಕಾಶಕ್ಕಾಗಿ ಹಿಂದಿ ನಿರ್ಮಾಪಕರ ಮೇಲೆ ಡಾನ್ಗಳಿಂದ ಒತ್ತಡ ಹಾಕಿಸ್ತಾ ಇದ್ದಾಳೆ ಅಂತ ಕೂಡ ಸುದ್ದಿಯಾಯಿತು. ಸಾವಿರದ ಒಂಬೈನೂರ ತೊಂಬತ್ತಾರರಲ್ಲಿ ರಾಜ್ಕುಮಾರ್ ಸಂತೋಷಿ ಅವರ ಘಾತಕ್ ಸಿನಿಮಾದಲ್ಲಿ ಒಂದು ಐಟಮ್ ಸಾಂಗ್ನಲ್ಲಿ ಮಮತಾ ಕಾಣಿಸಿಕೊಂಡ್ರು. ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ ಚೈನಾ ಗೇಟ್ ಫಿಲ್ಮ್ನಲ್ಲಿ ನಾಯಕಿಯಾಗಬೇಕಿದ್ದ ಆಕೆಯನ್ನ ರಾಜ್ಕುಮಾರ್ ಸಂತೋಷಿ ಕೈಬಿಟ್ರು. ಆಗ ಆಕೆಯ ಪರವಾಗಿ ಭೂಗತ ಡಾನ್ ಛೋಟಾ ರಾಜನ್ ಮಧ್ಯಪ್ರವೇಶಿಸಿ ಸಂತೋಷಿಗೆ ಧಮಕಿ ಹಾಕಿದ. ಹೀಗಾಗಿ ಮಮತಾಗೆ ಆ ಫಿಲ್ಮ್ನಲ್ಲಿ ಮತ್ತೆ ನಾಯಕಿಯಾಗಿ ನಟಿಸೋಕೆ ಅವಕಾಶ ಸಿಕ್ತು. ಆದ್ರೆ ಇಂತಹ ಪ್ರಕರಣಗಳು ಆಕೆಯ ವೃತ್ತಿ ಜೀವನವನ್ನ ಅಪಾಯಕ್ಕೆ ಒಡ್ಡಿತು. ಭೂಗತ ಪಾತಕಿಗಳ ಜೊತೆಗೆ ಸಂಬಂಧ ಹೊಂದಿರೋರು ನಮ್ಮ ಸಿನಿಮಾಗೆ ಬೇಡ ಅಂತ ಬಾಲಿವುಡ್ ಆಕೆಯನ್ನ ದೂರ ಇಡೋಕೆ ಶುರು ಮಾಡ್ತು. ಹೀಗಾಗಿ ಮಮತಾ ಬೇಡಿಕೆ ಕಡಿಮೆ ಆಗ್ತಾ ಬಂತು. ಎರಡ್ ಸಾವಿರದ ಒಂದರಲ್ಲಿ ಬಂದ ಚುಪಾ ರುಸ್ತುಂ ಆಕೆಯ ಕೊನೆಯ ಹಿಟ್ ಫಿಲ್ಮ್ ಆಗಿತ್ತು. ಎರಡ್ ಸಾವಿರದ ಎರಡರ ಕಭಿ ತುಮ್ ಕಭಿ ಹಮ್ ಚಿತ್ರದ ನಂತರ ಆಕೆ ಬಾಲಿವುಡ್ನಿಂದ ಆಚೆಗೆ ಕಾಲಿಟ್ಲು. ಇದಾದ ಬಳಿಕ mamta kulkarni ನಿಧಾನವಾಗಿ ಆಧ್ಯಾತ್ಮಿಕ ಜೀವನದತ್ತ ಸರಿಯತೊಡಗಿದ್ಲು. ಆದ್ರೆ ಎರಡ್ ಸಾವಿರದ ಹದಿನಾರರಲ್ಲಿ ಭೂಗತ ಡಾನ್ ವಿಕ್ಕಿ ಗೋಸ್ವಾಮಿ ಜೊತೆಗೆ ಮಮತಾ ಒಂದು ಡ್ರಗ್ ಕೇಸ್ನಲ್ಲಿ ಸಿಲುಕಿ ಹಾಕಿಕೊಂಡ್ಲು. ಜೂನ್ ಎರಡ್ ಸಾವಿರದ ಹದಿನಾರರಲ್ಲಿ ಮುಂಬೈ ಪೊಲೀಸರು ಆಕೆಯನ್ನ ಎರಡು ಸಾವಿರ ಕೋಟಿ ರೂಪಾಯಿಯ ಅಂತಾರಾಷ್ಟ್ರೀಯ ಡ್ರಗ್ ರಾಕೆಟ್ನ ಆರೋಪಿಗಳಲ್ಲಿ ಒಬ್ಬಳು ಅಂತ ಹೆಸರಿಸಿದ್ರು. ಅದೇ ವರ್ಷ ಕೀನ್ಯಾದಲ್ಲಿ ನಡೆದ ಡ್ರಗ್ ದೊರೆಗಳ ಸಭೆಯಲ್ಲಿ ಕುಲಕರ್ಣಿ ತನ್ನ ಸಂಗಾತಿ ವಿಕ್ಕಿ ಗೋಸ್ವಾಮಿ ಜೊತೆಗೆ ಭಾಗವಹಿಸಿದ್ರು ಅಂತ ಕೂಡ ಆರೋಪ ಮಾಡಲಾಯಿತು. ಆದ್ರೆ ತಾನು ಹಾಗೆಲ್ಲ ಮಾಡಿಲ್ಲ ಅಂತ ಮಮತಾ ಮತ್ತೆ ಮತ್ತೆ ಹೇಳ್ತಾನೆ ಇದ್ಲು. ಕಳೆದ ವರ್ಷ ಅಂದ್ರೆ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಆಗಸ್ಟ್ನಲ್ಲಿ ಬಾಂಬೆ ಹೈಕೋರ್ಟ್ mamta kulkarni ವಿರುದ್ಧ ಡ್ರಗ್ ಕೇಸನ್ನ ರದ್ದುಗೊಳಿಸಿತು. ದುಬೈನಲ್ಲಿ ಜೈಲಿನಲ್ಲಿದ್ದ ವಿಕಿ ಗೋಸ್ವಾಮಿಯನ್ನ ನಾನು ಭೇಟಿ ಮಾಡಿದ್ದು ನಿಜ, ಆದ್ರೆ ನಮ್ಮಿಬ್ಬರ ಮಧ್ಯೆ ಆಧ್ಯಾತ್ಮಿಕ ಮಾತುಕತೆ ಮಾತ್ರ ನಡೆದಿತ್ತು. ನಾನು ಆತನಿಗೆ ಧ್ಯಾನ, ಜಪ, ತಪ ಹೇಳ್ಕೊಡ್ತಾ ಇದ್ದೆ ಅಂತ ಮಮತಾ ಹೇಳಿದ್ರು. ಎರಡ್ ಸಾವಿರದ ಹನ್ನೆರಡರಲ್ಲಿ ವಿಕಿ ಗೋಸ್ವಾಮಿ ಜೈಲಿನಿಂದ ಹೊರಬಂದ. ಆದ್ರೆ ಅಷ್ಟರಲ್ಲಾಗ್ಲೇ ನಾನು ಈ ಪ್ರೀತಿ, ಮದುವೆ, ಸಂಸಾರ ಇದೆಲ್ಲದ್ರಿಂದ ಆಸಕ್ತಿಯನ್ನ ಕಳೆದುಕೊಂಡಿದ್ದೆ ಅಂತ ಮಮತಾ ಹೇಳ್ತಾಳೆ. ಸದ್ಯ ಮಮತಾ ಸುದ್ದಿಯಾಗಿರೋದು ಪ್ರಯಾಗ್ರಾಜ್ನಲ್ಲಿ ನಡೀತಾ ಇರೋ ಕುಂಭಮೇಳದಲ್ಲಿ. ಇದರಲ್ಲಿ ಇವರ ಭಾಗವಹಿಸುವಿಕೆ ಸುದ್ದಿಯನ್ನು ಮಾತ್ರವಲ್ಲ, ವಿವಾದವನ್ನು ಕೂಡ ಸೃಷ್ಟಿಸಿದೆ. ಎರಡ್ ಸಾವಿರದ ಹನ್ನೆರಡರ ಬಳಿಕ ಇದೇ ಮೊದಲ ಬಾರಿಗೆ ಭಾರತಕ್ಕೆ ಬಂದಿರುವಂತಹ ಮಮತಾ ಕುಲಕರ್ಣಿ ಪ್ರಯಾಗ್ರಾಜ್ನಲ್ಲಿ ಕಿನ್ನರ ಅಖಾಡದ ಸಾಧುಗಳ ಜೊತೆ ಕಾಣಿಸಿಕೊಂಡ್ಲು. ಕಿನ್ನರ ಅಖಾಡ ವಿಶೇಷವಾಗಿಯೇ ಟ್ರಾನ್ಸ್ಜೆಂಡರ್ಗಳಿಗಾಗಿಯೇ ಇರುವಂತಹ ಒಂದು ಅಖಾಡ. ಇದರ ಸಂಸ್ಥಾಪಕರು ರಿಷಿ ಅಜಯ್ ದಾಸ್ ಎಂಬುವರು. ಈ ಕಿನ್ನರ ಅಖಾಡದಲ್ಲಿ ಲಕ್ಷ್ಮೀನಾರಾಯಣ ತ್ರಿಪಾಠಿ ಎಂಬುವರು ಮಹಾಮಂಡಲೇಶ್ವರರಾಗಿದ್ದಾರೆ. ತ್ರಿಪಾಠಿ ಹಾಗೂ ಮಮತಾ ಕುಲಕರ್ಣಿಗೂ ಆತ್ಮೀಯತೆ ಇದೆ. ಈ ಹಿನ್ನೆಲೆಯಲ್ಲಿ ತ್ರಿಪಾಠಿ ಅವರು ಮಮತಾ ಕುಲಕರ್ಣಿಗೆ ಆತ್ಮಶ್ರಾದ್ದ ಪಿಂಡದಾನ ಮೊದಲಾದ ಆಚರಣೆಗಳನ್ನ ಮಾಡಿಸಿ ಸನ್ಯಾಸತ್ವದ ದೀಕ್ಷೆಯನ್ನ ಕೊಟ್ಟಿದ್ದಾರೆ. ಜೊತೆಗೆ ಶ್ರೀ ಯಾಮೈ ಮಮತಾನಂದ ಗಿರಿ ಎಂಬ ಹೆಸರನ್ನು ಕೊಟ್ಟಿದ್ದಾರೆ. ಅಷ್ಟು ಮಾತ್ರವಲ್ಲ, ಕಿನ್ನರ ಅಖಾಡದ ಮಹಾಮಂಡಲೇಶ್ವರರನ್ನಾಗಿಯೂ ಕೂಡ ಮಾಡಿದ್ದಾರೆ. ಇದು ಅಖಾಡದ ಸಂಸ್ಥಾಪಕರಾದ ರಿಷಿ ಅಜಯ್ ದಾಸ್ ಅವರನ್ನ ಕೆರಳಿಸಿದೆ. ಅವರು ಮಮತಾ ಕುಲಕರ್ಣಿ ಮತ್ತು ಲಕ್ಷ್ಮೀನಾರಾಯಣ ತ್ರಿಪಾಠಿ ಇಬ್ಬರನ್ನೂ ಕೂಡ ಅಖಾಡದಿಂದ ಹೊರಹಾಕಿದ್ದಾರೆ. ತ್ರಿಪಾಠಿ ಮತ್ತು ಮಮತಾ ಅಖಾಡದ ಸಂವಿಧಾನ ಉಲ್ಲಂಘಿಸಿದ್ದಾರೆ ಮತ್ತು ಕುಲಕರ್ಣಿ ಅವರನ್ನ ನೇಮಕ ಮಾಡುವ ಮೂಲಕ ಸನಾತನ ಧರ್ಮದ ತತ್ವಗಳನ್ನ ಉಲ್ಲಂಘಿಸಿದ್ದಾರೆ ಅಂತ ಆರೋಪ ಮಾಡಿದ್ದಾರೆ. ಮಮತಾ ದೇಶದ್ರೋಹಿ, ಆಕೆ ಮಾಫಿಯಾ ಡಾನ್ ದಾವೂದ್ ಇಬ್ರಾಹಿಂ ಜೊತೆಗೆ ಸಂಪರ್ಕ ಹೊಂದಿದ್ದಾಳೆ ಅಂತಲೂ ಆರೋಪ ಮಾಡಿದ್ದಾರೆ. ಆದರೆ ಅಖಿಲ ಭಾರತೀಯ ಅಖಾಡ ಪರಿಷತ್ನ ಅಧ್ಯಕ್ಷ ಮಹಾಂತ ರವೀಂದ್ರ ಪುರಿ ಅವರು ಮಮತಾ ಹಾಗೂ ತ್ರಿಪಾಠಿ ಅವರ ಕೃತ್ಯವನ್ನು ಸಮರ್ಥಿಸಿಕೊಂಡಿದ್ದಾರೆ. ಹೀಗಾಗಿ ಮಮತಾ ಅವರ ಸನ್ಯಾಸಿನಿ ದೀಕ್ಷೆ ಇದೀಗ ಅಖಾಡಗಳ ನಡುವೆ ಭಿನ್ನಾಭಿಪ್ರಾಯದ ಕಣವಾಗಿ ಮಾರ್ಪಟ್ಟಿದೆ. ಮಮತಾ ಸನ್ಯಾಸಿಯಾಗಿ ಕಿನ್ನರ ಅಖಾಡದಲ್ಲೇ ಉಳಿತಾರಾ ಅಥವಾ ಬಂದ ದಾರಿಗೆ ಸುಂಕ ಇಲ್ಲ ಅಂತ ಮರಳಿ ಅಮೆರಿಕಾಗೆ ಹೋಗ್ತಾರಾ ಅನ್ನೋದನ್ನ ನಾವು ಕಾದು ನೋಡಬೇಕಿದೆ.